ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ K Vaddarahatti P H Thimmaiah son of Olikabovi ಎಂಬ ವ್ಯಕ್ತಿಯು ಅದೇ ಗ್ರಾಮದ ಸುಮಾರು ರೈತರ ಜಮೀನುಗಳನ್ನ ದಾಖಲೆಗಳನ್ನ ತಿರುಚಿ ಅಧಿಕಾರಿಗಳ ಮೂಲಕ ಖಾತೆ ಮಾಡಿಸಿಕೊಂಡಿರ್ತಾನೆ. ಆದರೆ ಅನುಭವದಲ್ಲಿ ಜಮೀನು ತಿಳುವಳಿದಾರರು ಇರುತ್ತಾರೆ. ಸುಮಾರು ಮುದುಗೆರೆ ಸರ್ವೆ ನಂಬರ್ ಆರ್ನೂರ ಏಳು, ಐನೂರ ಎಂಬತ್ತೆಂಟು, ಆರ್ನೂರ ಎಪ್ಪತ್ತು, ಆರ್ನೂರ ಅರವತ್ಮೂರು, ಆರ್ನೂರ ಹದಿನೆಂಟು, ಆರ್ನೂರ ಹತ್ತೊಂಬತ್ತು, ಆರ್ನೂರ ಮೂವತ್ತಾರು, ಆರ್ನೂರ ಎಪ್ಪತ್ತೆರಡು ಹೀಗೆ ಸುಮಾರು ಕಸಬಾ ಹೋಬಳಿ ಹಾಗೂ ಕಳ್ಳಂಬೆಳ್ಳ ಹೋಬಳಿಯ ಸರ್ವೆ ನಂಬರ್ಗಳನ್ನ ಅಕ್ರಮವಾಗಿ ಜಮೀನಿನ ಖಾತೆ ಮಾಡಿಸಿಕೊಂಡಿರ್ತಾರೆ.
ತಿಮ್ಮಯ್ಯ ಸಿದ್ದಭೋವಿ ಅಂತ ಒಂದಿರೋದು ಅವನ ಹೆಸರು.
ಹಾಂ.
ತಿಮ್ಮಯ್ಯ ತಂದೆ ಹೆಸರು ಸಿದ್ದಭೋವಿ ಅಂತ. ಅದನ್ನ ಸಿದ್ದಭೋವಿ ತೆಗೆದ ಉಲ್ಗಾಭೋವಿ ಮಾಡ್ದ. ಇದು ಮಾಡ್ಬಿಟ್ಟು ಈ ತರ ಫೇಕ್ ಸೃಷ್ಟಿ ಮಾಡ್ಬಿಟ್ಟು ಆ ಸರ್ವೆ ನಂಬರು ಚೇಂಜ್ ಮಾಡ್ದ.
ಹ್ಞೂ.
ಇನ್ನೊಬ್ಬ ಇದಾನೆ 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 ಇವ್ರಿಬ್ರು ಇಬ್ರು ಇಬ್ರು ಜೊತೆ ಆಗ್ಬಿಟ್ಟು ಯಾವ ಬೇಕೋ ಅವ್ರಿಗೆ ಇಷ್ಟ ಬಂದವು.
ಇದಲ್ಲದೆ P H Thimmaiah son of Huligabovi ಸರ್ಕಾರದಿಂದ ಎರಡು ಎಕರೆ ಮಂಜೂರಾಗಿರ್ತದೆ. ಆತನ ಹೆಂಡತಿಯಾದ ಹನುಮಕ್ಕ ಇವರ ಹೆಸರಿಗೆ ನಿಗಮದಿಂದ ಎರಡು ಎಕರೆ ಮಂಜೂರಾಗಿರುತ್ತದೆ. ಅದಲ್ಲದೆ ಮತ್ತೆ ಎರಡು ಎಕರೆ ನಿಗಮದಿಂದ ಈತನ ಹೆಸರಿಗೆ ಮಂಜೂರಾಗಿರುತ್ತದೆ. ಇದಲ್ಲದೆ ಸುಮಾರು ಜಮೀನುಗಳನ್ನ ಈತ ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡಿರುತ್ತಾನೆ ಎಂದು ಗ್ರಾಮಸ್ಥರು ಆರೋಪ ಮಾಡುತ್ತಿದ್ದಾರೆ.
ಹೋಗ್ಬಿಟ್ಟು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಪೋತಿ ಖಾತೆ ಮಾಡಿಸ್ಕೊಂಡ್ಬಿಟ್ಟು ಅವರಪ್ಪ ಇನ್ನಿದ್ದಾನೆ. ಅವರಪ್ಪ ಸತ್ತಿರೋ ಎರಡ್ ಸಾವಿರದ ಮೂರಾಗೆ ಸತ್ತಿರೋದು. ಸತ್ತಿದ್ರು ಸಹ ಇನ್ನೂ ಹತ್ತು ವರ್ಷ ಮುಂಚೆನೆ ಪೋತಿ ಖಾತೆ ಮಾಡಿಸ್ಕೊಂಡು ಇವ್ರಿಗೆ ಅನ್ಯಾಯ ಎಸಗಿದಾನೆ. ಈ ಅನ್ಯಾಯನೂ ಸಹ ನೀವು ತಿಳಿಸಿ, ಸಂಬಂಧಪಟ್ಟವ್ರು ತಿಳಿಸಿ.
ಸಂಬಂಧಪಟ್ಟ ಅಧಿಕಾರಿ ವರ್ಗದವರಿಗೆ ಮನವಿ ಪತ್ರವನ್ನ ಸಲ್ಲಿಸಿರುತ್ತಾರೆ. ಈ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ವರದಿ ಬೆಂಚೆ ಮಂಜು.
ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಹನುಮಕ್ಕಯ್ಯನವ್ರಿಗೆ, ಕೆಂಚಪ್ಪನಹಟ್ಟಿ ಹನುಮಕ್ಕಯ್ಯನವ್ರಿಗೆ ಮುದ್ಗೆ ಮುದಿಗೆರೆ ಕಾವಲು ಸರ್ವೆ ನಂಬರು ಆರುನೂರ ಹನ್ನೆರಡರಲ್ಲಿ ಜಮೀನಾಗಿದೆ, ಒಂದು ಎಕರೆ ಇಪ್ಪತ್ತೊಂದು ಗುಂಟೆ, ಹನುಮಕ್ಕ ತಿಮ್ಮಬೋವಿ ಅಂತ. ಇದೇ ಕೆಂಚಪ್ಪನಹಟ್ಟಿ ವಾಸಿ ಇದೆ ಪಿ ಎಚ್ ತಿಮ್ಮಯ್ಯ ಹನುಮಕ್ಕ ಅಂತ ಇರೋದಕ್ಕೆ ಸೇಮ್ ಹೆಸರು ಇರೋದಕ್ಕೆ ಅವ್ರು ಪಿ ಎಚ್ ತಿಮ್ಮಯ್ಯ ಮತ್ತೆ ಹನುಮಕ್ಕ ಪಿ ಎಚ್ ತಿಮ್ಮಯ್ಯ ಅವರಿಬ್ರಿಗೂ ಗಂಡ ಹೆಂಡತಿಗೂ ಗ್ರಾಂಟ್ ಆಗಿದೆ. ಆದ್ರೂ ಹನುಮಕ್ಕ ತಿಮ್ಮಯ್ಯ ಅಂತ ಇರೋದಕ್ಕೆ ಇವ್ರು ಅಮಾಯಕರು ಪಾಪ ಬಡವರು, ಆದ್ರೆ ಇವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಈ ಸರ್ವೆ ನಂಬರ್ನ ತಿರ್ಗಾ ಮಗುನಿಗೆ ವಿಭಾಗ ಮಾಡಿಸ್ಬಿಟ್ಟು ಇವಾಗ ಖಾತೆ ಚೇಂಜ್ ಮಾಡಿಬಿಟ್ಟು ಇವ್ರಿಗೆ ಮೋಸ ಮಾಡಿದ್ದಾರೆ. ಅದಕ್ಕೆ ಇವ್ರಿಗೆ ನ್ಯಾಯ ಬೇಕು.
ಇವ್ರಿಗೆ ಮೋಸ ಮಾಡಿರೋ ವ್ಯಕ್ತಿ ಯಾರು?
ಪಿ ಎಚ್ ತಿಮ್ಮಯ್ಯ.
ಆ ಆ ವ್ಯಕ್ತಿಗೂ ಇವ್ರಿಗೂ ಸಂಬಂಧ ಐತಾ ಇಲ್ಲ?
ಏನ್ ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಹಾಂ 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 ಹಾಂ.
ಅವನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದ ನಲವತ್ತು ವರ್ಷ. ಅದರಿಂದ ಸೇಮ್ ಅವನ ಹೆಂಡತಿ ಹೆಸರು ಈ ಅಜ್ಜಿ ಹೆಸರು ನಮ್ಮ ಅಜ್ಜಿ ಹೆಸರು ಒಂದೇ ಇರುತ್ತೆ.
ಹ್ಞೂ.
ಅದರಿಂದ ಆ ಮ್ಯಾಚ್ ಆಗೋದಕ್ಕೆ ಹೆಸರು ಇದು ಇದು ಹನುಮಕ್ಕ, ನಮ್ಮ ನನ್ನ ಹೆಂಡತಿನ ಹೆಸರು ಹನುಮಕ್ಕ ಅಂತ ಹೇಳ್ಬಿಟ್ಟು ಅಧಿಕಾರಿಗೆ ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಫೋರ್ಜರಿ ಮಾಡಿ ಮತ್ತೆ ವಂಶವೃಕ್ಷನ ಅವ್ನಿಗೆ ಇಷ್ಟ ಬಂದಂಗೆ ಆ ವಂಶವೃಕ್ಷ ಸೃಷ್ಟಿ ಮಾಡ್ಕೊಂಡು ಖಾತೆ ಬದಲಾವಣೆ ಮಾಡೋದು.
ಫೋರ್ ಫೋರ್ಜರಿ ಮಾಡ್ಕೊಂಡು ಅವ್ರ ಹೆಸರು ಮಾಡ್ಕೊಂಡು.
ಅವನ ತಂದೆ ಹೆಸರು, ಹನುಮಕ್ಕಳ ತಂದೆ ಹೆಸರು ಹನುಮಂತ ಬೋವಿ. ಇಲ್ಲಿ ಅವರ ವಂಶವೃಕ್ಷ ಮ್ಯಾಚ್ ಆಗೋದಕ್ಕೆ ಮಾಡ್ತಾನೆ. ವಂಶವೃಕ್ಷವನ್ನ ತಿರುಚಿ, ಅಧಿಕಾರಿಗಳ ಸಹಾಯದಿಂದ ವಂಶವೃಕ್ಷವನ್ನ ತಿರುಚಿ ಇವರ ಜಮೀನನ್ನ ಏನ್ ಮಾಡಿದ್ದಾನೆ, ಸುಳ್ಳು ದಾಖಲಾತಿ ಕೊಟ್ಬಿಟ್ಟು ಸಬ್ ರಿಜಿಸ್ಟರ್ ಸಬ್ ರಿಜಿಸ್ಟರ್ ಆಫೀಸ್ಗೆ ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡು ತದನಂತರ ಅದನ್ನ ಖಾತೆ ಕಳಿಸಿ ಖಾತೆ ಮಾಡಿಸ್ಕೊಂಡು ಅದನ್ನ ಏನ್ ಮಾಡಿದಾನೆ, ಮಗನ ಹೆಸರು ಮಾಡ್ಕೊಂಡಿದ್ದಾನೆ, ಲಕ್ಷ್ಮೀಪತಿ ಬಿನ್ ಪಿ ಎತ್ತಿಮಯ್ಯ ಇವನ ಹೆಸರಿಗೆ ಜಮೀನು ಮಾಡ್ಕೊಂಡಿದ್ದಾನೆ. ಈಗ ಅನುಭವದಲ್ಲಿ ಇರೋ ಇವರೇ ಇದ್ದಾರೆ ಪಾಪ,
ಈಗಲೂ ಸ್ವಾಧೀನ.
ಈಗಲೂ ಸಹ ಸ್ವಾಧೀನದಲ್ಲಿ ಇವರೇ ಇದ್ದಾರೆ. ಆದ್ರೆ ದಾಖಲೆ ಮಾತ್ರ ಅವನ ಹೆಸರಿಗಿದೆ.
ಆ ಆ ದಿನದಿಂದ ಈ ದಿನ.
ಇದು ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತಂದ್ರೆ, ಇವ್ರ ಪಾಪ ಅಮಾಯಕರು, ಇವರೆಲ್ಲ ಕೆಲ್ಸಕ್ಕೆ ಹೋಗಿ ದುಡಿಮೆ ಮಾಡ್ಕೊಂಡ್ಬಂದು ಜೀವನ ಮಾಡ್ತಕ್ಕಂತಹ ಕುಟುಂಬ ಇವ್ರದ್ದು. ಇವ್ರಿಗೇನು ಗದ್ದೆ ಇಲ್ಲ, ತೋಟ ಇಲ್ಲ, ಅಥವಾ ಇವರ ಕುಟುಂಬದಲ್ಲಿ ಯಾರು ಸಹ ಸರ್ಕಾರಿ ನೌಕರಲ್ಲಿ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳು ಯಾರು ಇಲ್ಲ. ಇವರಿಗೆ ಆರ್ಥಿಕ ನಿಮ್ಮ ಮುಖಾಂತರ ನಾವು ಕೇಳ್ಕೊಳೋದು, ಇವರಿಗೆ ನ್ಯಾಯ ದೊರಕಿಸ್ಕೊಡಿ, ಇವ್ರ ಜಮೀನ ಇವರಿಗೆ ಹಿಂತಿರುಗಿಸಿ.
ಎಂಟು ಸರ್ವೆ ಅಲ್ಲ, ಏಳು ಸರ್ವೆ ನಂಬರು ಒಂದೇ ಇಸ್ವಿಲ್ ಆಗಿದೆ. ಅಂದ್ರೆ ಅಷ್ಟು ಒಂದೊಂದು ಸರ್ವೆ ನಂಬರ್ಗೂ ಒಂದೊಂದು ತರ ವಂಶವೃಕ್ಷ ಆಗಿದೆ. ಅಂಥದ್ರಲ್ಲಿ ಈ ಅಧಿಕಾರಿಗಳು ಈ- ಈಗ ಅಷ್ಟು ಗೋಚರ ವಂಶವೃಕ್ಷ ಬಂದಾದ್ಮೇಲೆ ಒಂದು ಒಂದು ಕುಟುಂಬಕ್ಕೆ ಒಂದೇ ವಂಶವೃಕ್ಷ ಅಂತ ಹೇಳ್ಬಿಟ್ಟು ಒಂದು ಇಲ್ಲ ಎರಡು ಸರ್ವೆ ನಂಬರ್ ಅಲ್ಲಿ ಕಂಡುಹಿಡಿಬೋದಾಯ್ತು ಅವರು.
ಫೋರ್ಜರಿ. ಹ್ಮ್.
ಅದು ಬಿಟ್ಬಿಟ್ಟು ಇವರು ದುಡ್ಡು ಕೊಟ್ಬಿಟ್ಟಲ್ಲ ಅಧಿಕಾರಿಗಳಿಗೆ, ಅವರು ಸ್ಪಾಟ್ ಎಂಕ್ವೈರಿನೂ ಮಾಡಿಲ್ಲ. ಅಲ್ಲಿ ಹೋಗ್ಬಿಟ್ಟು ಖಾತೆ ಮಾಡ್ಬೇಕಾದ್ರೆ ಇಲ್ಲ ಆಫೀಸಲ್ಲಿ ಕೂತ್ಕೊಂಡ್ರು, ದುಡ್ಡು ಕೊಟ್ರು, ದುಡ್ಡು ಬೀಸ್ಕೊಂಡ್ರು, ಇಲ್ಲೇ ಖಾತೆ ಮಾಡ್ಬಿಟ್ರು. ಇವಾಗ ಅಂತಾರೆ, ನಾವು ಕೇಳಿದ್ರೆ ಯಾವ್ದೇ ಕಾರಣಕ್ಕೂ ಸ್ಪಾಟ್ ಸ್ಪಾಟಿಗೆ ಬರ್ದಲ್ಲಿ ಯಾವ್ದೇ ಕಾರಣಕ್ಕೂ ಖಾತೆ ಆಗಲ್ಲ ಅಂತ ಇಲ್ಲಿ ಇವಾಗ ಇರೋ ತಹಸೀಲ್ದಾರ್ ಹೇಳ್ತಾರೆ. ಇದು ಇದಕ್ಕೆ ಅವರಿಗೆ ಗೊತ್ತಿರುತ್ತಲ್ಲ, ಈಗ ಅವರೇ ನ್ಯಾಯ ಕೊಡ್ಲಿ ನಮ್ಗೆ.